ವೇದಿಕೆಯ ಅಧ್ಯಕ್ಷತೆ ವಹಿಸಿರುವಂಥ ಸಂಗಾತಿ ನರಸಿಂಹಮೂರ್ತಿಯವರೇ, ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ಸಿ ಐ ಟಿ ಯುನ ಮುಖಂಡರೇ, ರೈತ ಸಂಘದ ಮುಖಂಡರೇ, ವಕೀಲರ ಸಂಘದ ಮುಖಂಡರೇ ಮತ್ತು ಇಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಕಾರ್ಮಿಕ ಬಂಧುಗಳೇ, ಸುಮಾರು ಒಂದು ಒಂದು ಕಾಲು ಗಂಟೆ ಈ ಬಿಸಿಲಲ್ಲಿ ನಡೆದಾಡ್ಕೊಂಡು ಬಂದು ಇಲ್ಲಿ ಕೂತಿದ್ದೀವಿ. ಬಿಸಿಲು ಸ್ವಲ್ಪ ಜೋರಾಗೇ ಇದೆ, ಹಾಗಾಗಿ ಒಂಥರ ಸುಸ್ತಾದಂಗೆ ಆಗಿದೆ ಎಲ್ಲರಿಗೂ ಕೂಡ. ಆದರೆ ಈ ಮೆರವಣಿಗೆ ಬರುವಾಗ ನೀವು ಹಾಕ್ತಿದ್ದಂಥ ಘೋಷಣೆಗಳು, ಆ ಉತ್ಸಾಹ, ಈ ಬಿಸಿಲಿಗೇನು ಸಮಸ್ಯೆ ಆಗಿಲ್ಲ ಅನ್ನುವಂಥದ್ದನ್ನು ಅದು ಪ್ರದರ್ಶನ ಮಾಡಿದೆ ಮತ್ತು ಜನ ಕೂಡ, ನೆಲಮಂಗಲದ ಜನ ಕೂಡ ಅದನ್ನು ವೀಕ್ಷಿಸಿದ್ದಾರೆ. ಮತ್ತು ಕಾರ್ಮಿಕರು ಮೆರವಣಿಗೆ ಮಾಡೋದು ಅಂತಂದರೆ ಪೊಲೀಸರಿಗೆ ತಾಪತ್ರೆ ಇರಲ್ಲ ಜಾಸ್ತಿ. ಬೇರೆಯವರು ಮೆರವಣಿಗೆಗಳು ಮಾಡಿದ್ರೆ ಅವರಿಗೆ ತುಂಬ ಆತಂಕಗಳು. ನೆಲಮಂಗಲದಲ್ಲೇ ಇವತ್ತೊಂದು ಮೆರವಣಿಗೆ ಮತ್ತೊಂದು ಆಗಲಿಕ್ಕಿದೆ, ಅವ್ರಿಗೆ ಸಿಕ್ಕಾಪಟ್ಟೆ ಟೆನ್ಷನ್ ಪೊಲೀಸ್ನವ್ರಿಗೆ ಆ ಮೆರವಣಿಗೆ ಬಗ್ಗೆ, ಏನಾಗುತ್ತೋ ಏನಾಗ್ಬಿಡುತ್ತೋ ಅಂತೇಳಿ ಇಡೀ ದೇಹ ಎಲ್ಲ ಕಣ್ಣು ಕಿವಿ ಮಾಡ್ಕೊಂಡು ಅವರು ಕಾಯಬೇಕಾದಂಥ ಪರಿಸ್ಥಿತಿ ಪೊಲೀಸರಿಗೆ ಐತೆ. ಆದರೆ ನಮ್ಮ ಮೆರವಣಿಗೆ ಮಾಡುವಾಗ ಅವ್ರಿಗೆ ಸಮಸ್ಯೆನೇ ಇಲ್ಲ, ಆರಾಮಾಗಿ ಕಾರ್ಮಿಕರು ಮೆರವಣಿಗೆ ಮಾಡ್ಕೊಂಡು ಬಂದ್ಬಿಟ್ರು. ಯಾಕೆ ಕಾರ್ಮಿಕರು ಅಷ್ಟು ತಾಪತ್ರ ಇರಲಾರ್ದಂಗೆ ಮೆರವಣಿಗೆ ಮಾಡ್ಕೊಂಡು ಬಂದರು, ಬೇರೆಯವ್ರು ಮಾಡಿದ್ರೆ ಯಾಕೆ ತಾಪತ್ರೆ ಆಗುತ್ತೆ ಅನ್ನೋಂಥದ್ರ ಬಗ್ಗೆ ನಾನೇನು ವಿವರಿಸೋಕ್ಕೆ ಹೋಗಲ್ಲ. ಆದರೆ ಇವತ್ತು ಈ ಸಮ್ಮೇಳನ ಮಾಡುವಂಥ ಸಂದರ್ಭದಲ್ಲಿ ನಮ್ಮ ಮುಂದೆ ಇರೋ ಸಮಸ್ಯೆಗಳೇನು ಅಂತೇಳಿ ಕೆಲವುಗಳನ್ನ ಗೆಳೆಯ ವೆಂಕಟೇಶ್ ಅವರು ಮಾತಾಡಿದ್ದಾರೆ. ನಾವು ಕೈಗಾರಿಕೆಗಳಲ್ಲಿ ದುಡಿತಿರ್ತಕ್ಕಂಥ ಕಾರ್ಮಿಕರಿದ್ದೀವಿ, ಕೈಗಾರಿಕೆಗಳಲ್ಲಿ ಪರ್ಮನೆಂಟ್ ಕಾರ್ಮಿಕರಾಗಿರೋರಿದ್ದೀವಿ, ಕಾಂಟ್ರಾಕ್ಟ್ ಕಾರ್ಮಿಕರಿದ್ದೀವಿ, ಕ್ಯಾಶುವಲ್ ಕಾರ್ಮಿಕರಿದ್ದೀವಿ. ಇಪ್ಪತ್ತು ವರ್ಷ ಆದರೂ ಕಾಂಟ್ರಾಕ್ಟ್ ಅಂತ ಕೊಂಡ್ಕೊಂಡೇನೆ ಕನಿಷ್ಠ ಕೂಲಿನೂ ಇಲ್ಲದೇ ಕೆಲಸ ಮಾಡುವಂಥ ಕಾರ್ಮಿಕರಿದ್ದೀವಿ. ಆಟೋ ರಿಕ್ಷಾ ಓಡಿಸ್ಕೊಂಡು ದಿನ ಬೆಳಗ್ಗೆಯಿಂದ ರಾತ್ರಿವರೆಗೂ ಯಾರು ಬರ್ತಾರೋ ಅಂತ ಕಾಯ್ಕೊಂಡಿದ್ದು ಅದರ ಮೇಲೇ ಪ್ರತಿ ದಿವಸ ಜೀವನ ನಡೆಸುವಂಥ ಆಟೋ ಚಾಲಕರು ಇದ್ದೀವಿ. ಬೆಳಗ್ಗೆಯಿಂದ ರಾತ್ರಿವರೆಗೂ ಬೀದಿಯಲ್ಲಿ ಒಂದಷ್ಟು ತರಕಾರಿನೋ ಹಣ್ಣೋ ಹೂವು ಹಾಕ್ಕೊಂಡು ವ್ಯಾಪಾರ ಮಾಡುವಂಥವ್ರು, ನಾವು ಹಾಕ್ಕೊಂಡಿರುವಂಥ ಸರಕು ಖಾಲಿ ಆಗದೆ ಇದ್ದರೆ ಮನೆಗೆ ಹೆಂಗಪ್ಪ ಹೋಗೋದು, ಇವತ್ತು ಜೀವನ ಹೆಂಗಪ್ಪ ಅಂತೇಳಿ ಹೇಳಿ ಹೇಳಿ ತಲೆ ಕೆಡಿಸ್ಕೊಂಡು ಇಡೀ ಜೀವನವೇ ಹಂಗೆ ಕಾಲ ತಳ್ತಿರ್ತಕ್ಕಂಥ ಬೀದಿ ಬದಿ ವ್ಯಾಪಾರಿಗಳು ಅವರು ನಾವಿದ್ದೀವಿ. ಅಂಗನವಾಡಿಯಲ್ಲಿ ಕೆಲಸ ಮಾಡೋರಿದ್ದಾರೆ, ಸ್ಕೀಮ್ಗಳಲ್ಲಿ ಕೆಲಸ ಮಾಡೋರಿದ್ದಾರೆ, ಬಿಸಿ ಊಟದಲ್ಲಿ ಕೆಲಸ ಮಾಡೋರಿದ್ದಾರೆ. ಈಗ ಬೇರೆ ಬೇರೆ ವಿಭಾಗಗಳಲ್ಲಿ ದಿನನಿತ್ಯ ತಮ್ಮ ಬದುಕಿಗಾಗಿ ದುಡಿಮೆ ಮಾಡ್ತಾ ಬದುಕನ್ನು ನಡೆಸ್ತಕ್ಕಂಥ, ಬದುಕನ್ನು ಕಟ್ಕೋಬೇಕು ಅಂತೇಳಿ ರಾತ್ರಿ ಹಗಲು ಕೆಲಸ ಮಾಡ್ತಾ ಇರ್ತಕ್ಕಂಥ ಕಾರ್ಮಿಕ ವರ್ಗ, ಆ ವರ್ಗದ ಪ್ರತಿನಿಧಿ C I T U C I T ಯುನ ಸಮ್ಮೇಳನದ ಭಾಗವಾಗಿ ನಾವೆಲ್ಲರೂ ಸೇರಿದ್ದೀವಿ.
ನಮ್ಮ ಮುಂದೆ ಇವತ್ತು ಸಮಸ್ಯೆಗಳು ಬಹಳ ಗಂಭೀರ ಇದ್ದಾವೆ. ಕಟ್ಟಡ ಕಾರ್ಮಿಕರ ಸಂಘ ನಾವು ಕಟ್ತಾ ಇದ್ದೀವಿ. ಕಟ್ಟಡ ಕಾರ್ಮಿಕರು ಕೆಲಸ ಮಾಡ್ತಾರೆ. ನಾನು ಮೊನ್ನೆ ಒಬ್ಬ ಕಾರ್ಮಿಕರ ಹತ್ರ ಕೇಳ್ತಿದ್ದೆ, ಕಟ್ಟಡ ಕೆಲಸ ಮಾಡುವಂಥ ಕಾರ್ಮಿಕರು ಎಷ್ಟು ಜನಪ್ಪ ಮಕ್ಕಳು ನಿಮಗೆ? ಇಬ್ಬರಿದ್ದಾರೆ ಸರ್. ಒಂದು ಮಗುನ ಸ್ಕೂಲಲ್ಲಿ ಓದ್ಸೋಕೆ ಎಷ್ಟಾಗುತ್ತೆ ಖರ್ಚು? ವರ್ಷಕ್ಕೆ ಒಂದೂವರೆ ಲಕ್ಷ ರೂಪಾಯಿವರೆಗೂ ಬರುತ್ತೆ ಸರ್ ಖರ್ಚು ಒಂದು ಮಗು ಓದ್ಸೋಕ್ಕೆ. ಡೊನೇಷನಿಂದ ಹಿಡಿದು ಫೀಸಿಂದ ಹಿಡಿದು ಬಟ್ಟೆ ಬರೆ ಪುಸ್ತಕ ಮತ್ತೊಂದೆಲ್ಲ ಸೇರಿಸಿ ಒಂದೂವರೆ ಲಕ್ಷ ರೂಪಾಯಿ ಆಗುತ್ತೆ ಸರ್. ಎರಡು ಮಕ್ಕಳಿಗೆ ಮೂರು ಲಕ್ಷ ಆಗುತ್ತೆ ಸರ್. ಎರಡು ಮಕ್ಕಳನ್ನ ಓದಿಸೋದಕ್ಕೆ ಮೂರು ಲಕ್ಷ ರೂಪಾಯಿ ಹೊಂದಿಸ್ಬೇಕು ಒಬ್ಬ ಕಟ್ಟಡ ಕಾರ್ಮಿಕ ಅಂತಂದ್ರೆ ತಿಂಗಳಿಗೆ ಎಷ್ಟು ದುಡಿಬೇಕು? ತಿಂಗಳಿಗೆ ಕನಿಷ್ಠ ಇಪ್ಪತ್ತೈದು ಸಾವಿರ ರೂಪಾಯಿ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಅಂತೇಳಿ ಒಟ್ಟಾರೆ ಖರ್ಚು ಲೆಕ್ಕದಲ್ಲಿ ಅವ್ರು ದುಡಿಬೇಕು. ವಿದ್ಯಾಭ್ಯಾಸಕ್ಕೆ ಇಪ್ಪತ್ತೈದು ಸಾವಿರ ರೂಪಾಯಿ ದುಡಿಬೇಕು ಅನ್ನೋ ಪರಿಸ್ಥಿತಿ ಒಬ್ಬ ಕಾರ್ಮಿಕನಿಗೆ, ಕಟ್ಟಡ ಕಾರ್ಮಿಕನಿಗೆ ಬಂದ್ರೆ ಇಡೀ ಜೀವನ ನಡೆಸಕ್ಕೆ ಒಂದು ತಿಂಗಳಿಗೆ ಎಷ್ಟು ದುಡಿಬೇಕು ಅವರು? ಕನಿಷ್ಠ ಐವತ್ತರವತ್ತು ಸಾವಿರ ರೂಪಾಯಿ ಇಲ್ಲದೆ ಇದ್ದಿದ್ದು ಇವತ್ತೊಬ್ಬ ಕಟ್ಟಡ ಕಾರ್ಮಿಕ ಕೂಡ ಮರ್ಯಾದೆಯಿಂದ ಜೀವನ ಮಾಡೋಕ್ಕಾಗಲ್ಲ ಅನ್ನೋಂಥ ಪರಿಸ್ಥಿತಿ ಬಂದ್ಬಿಟ್ಟೈತೆ. ಅದೇ ರೀತಿ ಬಹುತೇಕ ಜನಕ್ಕೆ ಇವತ್ತು ಬಂದಿದೆ. ಯಾಕೆ ಆ ರೀತಿ ಆಗಿದೆ ಅಂತಂದ್ರೆ ಸರ್ಕಾರಿ ಶಾಲೆಗಳು ಅನ್ನುವಂಥದ್ದು ಕಳೆದೋಗಿದ್ದಾವೆ. ಇವತ್ತು ಬಡವರ ಮಕ್ಕಳು ಕೂಡ ಸರ್ಕಾರಿ ಶಾಲೆಗೆ ಓದಿಸ್ಲಿಕ್ಕೆ ಆಗ್ಲಾರ್ದಂಥ ಪರಿಸ್ಥಿತಿ ಬಂದೈತೆ. ಯಾಕೆ ಅಂತಂದ್ರೆ ಅಲ್ಲಿ ಓದಿದ್ರೆ ನಮ್ಮ ಮಕ್ಕಳು ಉದ್ಧಾರ ಆಗಲ್ಲ ಅನ್ನುವಂಥ ಪರಿಸ್ಥಿತಿ ಬಂದ್ಬಿಟ್ಟೈತೆ. ಹಾಗಾಗಿ ಸಾಲ ಸೋಲ ಆದ್ರೂ ಮಾಡಿ ಮಕ್ಕಳನ್ನ ಪ್ರೈವೇಟ್ ಸ್ಕೂಲಲ್ಲಿ ಓದಿಸ್ಬೇಕು ಅಂತ ಯಾಕೆ ಈ ಪರಿಸ್ಥಿತಿ ಬಂತು? ಯಾಕೆ ಈ ಪರಿಸ್ಥಿತಿ ಬಂತು ಅಂದ್ರೆ ಸರ್ಕಾರಿ ಶಾಲೆಯಲ್ಲಿ ಇವತ್ತು ಬಹುತೇಕ ಟೀಚರ್ಗಳು ಗೆಸ್ಟ್ ಟೀಚರ್ಸ್ಗಳಿದ್ದಾರೆ, ಅಲ್ಲಿ ಪರ್ಮನೆಂಟ್ ಟೀಚರ್ಗಳಿಲ್ಲ. ಯಾವ ರೀತಿ ಫ್ಯಾಕ್ಟ್ರಿಗಳ ಒಳಗಡೆಯಲ್ಲಿ ಕಾಂಟ್ರಾಕ್ಟ್ ವರ್ಕರ್ಸ್ ಅಂತ ಹೇಳಿದಾರೋ, ಎಫ್ ಟಿ ಗಳಂತಿದಾರೋ, ಕ್ಯಾಶುಯಲ್ ವರ್ಕರ್ಸ್ ಅಂತಿದಾರೋ, ಆ ರೀತಿ ಒಳಗಡೆ ಸ್ಕೂಲುಗಳಲ್ಲಿ ಇವತ್ತು ಸರ್ಕಾರಿ ಸ್ಕೂಲುಗಳಲ್ಲಿ, ಸರ್ಕಾರಿ ಕಾಲೇಜುಗಳಲ್ಲಿ ಬಹುತೇಕ ಇವತ್ತು ಟೀಚರ್ಗಳು ಯಾರಪ್ಪ ಅಂತಂದ್ರೆ ಗೆಸ್ಟ್ ಟೀಚರ್ಸು, ಹಾನರರಿ ಆನರೇರಿಯಂ ಮೇಲೆ ಕೆಲಸ ಮಾಡ್ತಕ್ಕಂಥ ಟೀಚರ್ಗಳು. ಏಳು ಸಾವಿರ, ಎಂಟು ಸಾವಿರ, ಹತ್ತು ಸಾವಿರಕ್ಕೆ ಟೀಚರ್ಗಳು ಕೆಲಸ ಮಾಡುವಂಥ ಪರಿಸ್ಥಿತಿ ಇದೆ. ನಮಗೆ ನಂಬಿಕೆ ಕಳ್ಕೊಂಡಿದ್ದೀವಿ, ಇಂಥ ಟೀಚರ್ಗಳು ಪಾಠ ಮಾಡಿದ್ರೆ ನಮ್ಮ ಮಕ್ಕಳು ಉದ್ಧಾರ ಆಗಲ್ಲ ಅಂತ ನಾವು ಅನ್ಕೊಂಡ್ಬಿಟ್ಟಿದ್ದೀವಿ. ಹಾಗಾಗಿ ನಮ್ಮ ಮಕ್ಕಳು ಕಳ್ಸಕ್ಕಾಗಲ್ಲ. ಸರ್ಕಾರಿ ಶಾಲೆಗಳು ನಾಶ ಮಾಡಿದ್ದಾರೆ ಇವತ್ತು. ಯಾಕೆ? ಪ್ರೈವೇಟ್ ಸ್ಕೂಲಲ್ಲಿ ಇರ್ತಕ್ಕಂಥ ಸೌಲಭ್ಯಗಳು ಸರ್ಕಾರಿ ಶಾಲೆಯಲ್ಲಿ ಇಲ್ಲ. ನಾವೇನ್ ಬಯಸ್ತಾ ಇದ್ದೀವಿ? ಇಲ್ಲಿರೋರ್ನ ಕೇಳಿದ್ರೆ, ನಾವ್ ಇಲ್ಲಿ ಕೂತಿರೋರು ಬಹುತೇಕ ಜನ ನೂರಕ್ಕೆ ನೂರು ಭಾಗ ನಾನು ಹೇಳ್ತೀನಿ ಕನ್ನಡ ಶಾಲೆಯಲ್ಲೇ ಓದ್ಕೊಂಡೇ ಬಂದಿರೋರು ನಾವೆಲ್ಲ ಇಲ್ಲಿದ್ದೀವಿ ಅಂತ ಅಲ್ವಾ? ಇಲ್ಲಿ ಕೂತಿರೋರು ಪೂರ್ತಿ ಕನ್ನಡ ಮೀಡಿಯಮು ಸರ್ಕಾರಿ ಶಾಲೆಯಲ್ಲೇ ಓದ್ಕೊಂಡ್ ಬಂದಿರೋರು ನಾವೆಲ್ಲರೂ ಕೂಡ. ಆದ್ರೆ ಇವತ್ತು ನಮ್ಮ ಮಕ್ಕಳನ್ನ ನಾವ್ ಯಾರು ಸರ್ಕಾರಿ ಶಾಲೆ ಕಳಿಸ್ತಾ ಇಲ್ಲ ಅಲ್ವಾ? ಕಳಿಸ್ತಾ ಇದೀವಾ? ಯಾರು ಕಳಿಸ್ತಾ ಇಲ್ಲ. ಯಾಕೆ? ನಮ್ಗೆ ಇಷ್ಟ ಇಲ್ವಾ? ಇಷ್ಟ ಇಲ್ಲ ಅಂತಲ್ಲ. ಯಾವ ಖಾಸಗಿ ಶಾಲೆಯಲ್ಲಿ ನಮ್ಮ ಮಕ್ಕಳ ಬದುಕು ಗಟ್ಟಿಯಾಗುತ್ತೆ, ಭವಿಷ್ಯ ನಿರ್ಮಾಣ ಆಗ್ತದೆ ಅಂತೇಳಿ ನಾವೆಲ್ಲ ಅನ್ಕೊಳ್ತಾ ಇದ್ದೀವಿ. ಅಲ್ಲಿ ಏನೇನು ಸೌಕರ್ಯ ಇದೆ ಅಂತೇಳಿ ನಮಗೆ ತೋರಿಸ್ತಾ ಇದ್ದಾರೆ. ಒಂದು ಲ್ಯಾಬೊರೇಟರಿ ಇದೆ, ಲೈಬ್ರರಿ ಇದೆ, ಬೇಕಾದಷ್ಟು ಎಕ್ಸ್ಪೆರಿಮೆಂಟ್ಗಳು ಮಾಡ್ತಾರೆ, ಮತ್ತೊಂದು ಮತ್ತೊಂದು ಅಂದ್ಕೊಳ್ತಾ ಇದೀವಲ್ಲ. ಈ ಎಲ್ಲಾ ಸೌಲಭ್ಯಗಳು ಕೂಡ ಸರ್ಕಾರಿ ಶಾಲೆಯಲ್ಲಿ ಕೊಟ್ರೆ ನಾವ್ಯಾಕೆ ಪ್ರೈವೇಟ್ ಸ್ಕೂಲ್ಗೆ ಹೋಗ್ತೀವಿ?
ಕೇರಳದಲ್ಲಿ ಸಿ I T U ಬೆಂಬಲಿಸ್ತಕ್ಕಂಥ ಒಂದು ಎಡೆ ಸರ್ಕಾರ ಇದೆ. ನಿಮ್ ಗಮನಕ್ಕೆ ತರೋಕೆ ಬಯಸ್ತೇನೆ. ಕಳೆದ ಒಂಬತ್ತು ವರ್ಷಗಳಲ್ಲಿ ಕೇರಳದಲ್ಲಿ ಸುಮಾರು ಹತ್ತೂವರೆ ಲಕ್ಷ ವಿದ್ಯಾರ್ಥಿಗಳು, ಪ್ರೈವೇಟ್ ಸ್ಕೂಲಲ್ಲಿ ಓದ್ತಾ ಇದ್ದಂಥ ವಿದ್ಯಾರ್ಥಿಗಳು ಪೂರ್ತಿ ಸರ್ಕಾರಿ ಶಾಲೆಗೆ ಶಿಫ್ಟ್ ಮಾಡಿದ್ದಾರೆ. ಪ್ರೈವೇಟ್ ಸ್ಕೂಲಿಂದ ಸರ್ಕಾರಿ ಸ್ಕೂಲ್ಗೆ ಯಾಕೆ ಶಿಫ್ಟ್ ಮಾಡಿದ್ ಕೇರಳದಲ್ಲಿ ಅಂತಂದ್ರೆ, ಸರ್ಕಾರಿ ಶಾಲೆಗಳನ್ನ ಅತ್ಯುತ್ತಮವಾದಂತಹ ಆಧುನಿಕವಾದಂತಹ ಸ್ಮಾರ್ಟ್ ಕ್ಲಾಸ್ಗಳ ರೀತಿಯಲ್ಲಿ ಎಲ್ಲವೂ ವೈಫೈ ಕನೆಕ್ಟೆಡ್ ಆಗಿರ್ತಕ್ಕಂಥ ಸರ್ಕಾರಿ ಶಾಲೆಗಳಾಗಿ ಮಾರ್ಪಡಿಸಿದ್ದಾರೆ ಅವರು. ಹಿಂಗಾಗಿ ಯಾವ ಪ್ರೈವೇಟ್ ಸ್ಕೂಲಲ್ಲೂ ಇಲ್ಲದೆ ಇರ್ತಕ್ಕಂಥ ಸೌಲಭ್ಯ ಸರ್ಕಾರಿ ಶಾಲೆಯಲ್ಲಿ ಸಿಗುತ್ತೆ. ಯಾಕೆ ಸಿಕ್ಕುತ್ತೆ ಅಲ್ಲಿ ಅಂದ್ರೆ, ಸರ್ಕಾರ ಶಿಕ್ಷಣಕ್ಕೆ ಹಣ ಖರ್ಚು ಮಾಡುತ್ತೆ. ನಮ್ಮ ರಾಜ್ಯಗಳಲ್ಲಿ, ಇಡೀ ದೇಶದಲ್ಲಿ ಕೇಂದ್ರ ಸರ್ಕಾರ, ಈ ರಾಜ್ಯ ಸರ್ಕಾರ ಶಿಕ್ಷಣಕ್ಕೆ ಖರ್ಚು ಮಾಡುವಂತದನ್ನ ನಿಲ್ಲಿಸ್ಬಿಟ್ಟಿದೆ. ಹೊಸ ಇನ್ವೆಸ್ಟ್ಮೆಂಟ್ಸ್ ಮಾಡ್ತಾ ಇಲ್ಲ. ಹಾಗಾಗಿ ನೀವೇನೇ ದುಡಿರಿ, ನಿಮ್ಮ ಮಕ್ಕಳನ್ನ ಓದಿಸ್ಬೇಕು ಅಂದ್ರೆ ಪ್ರೈವೇಟ್ ಸ್ಕೂಲಲ್ಲಿ ನೀವು ದುಡ್ದಿದ್ದೆಲ್ಲ ಪ್ರೈವೇಟ್ ಸ್ಕೂಲ್ಗೆ ಹಾಕ್ರಿ ಅಂತ ಹೇಳಿ ನಮ್ಮನ್ನ ದೋಚ್ತಾ ಇದ್ದಾರೆ. ಆಸ್ಪತ್ರೆಗಳ ವಿಚಾರ ಅದು ಇದೇ ರೀತಿ ಇದೆ, ನಿಮಗೆ ಗೊತ್ತು. ಯಾಕೆ ಸರ್ಕಾರಿ ಆಸ್ಪತ್ರೆಗಳು ನಮ್ಮಲ್ಲಿ ವಿಶ್ವಾಸ ಮೂಡಿಸ್ತಾ ಇಲ್ಲ? ಯಾಕೆ ನಾವೆಲ್ಲರೂ ಪ್ರೈವೇಟ್ ಆಸ್ಪತ್ರೆಗೆ ಹೋಗ್ತೀವಿ? ಯಾಕೆ? ಇಲ್ಲಿ ನೀವು ಕಾರ್ಮಿಕರು ತುಂಬಾ ಜನ ಇನ್ಶೂರೆನ್ಸ್ಗಳು ಮಾಡ್ಕೊಂಡಿದ್ದೀರಿ, ಫ್ಯಾಕ್ಟ್ರಿಗಳಲ್ಲಿ ಇನ್ಶೂರೆನ್ಸ್ಗಳು ಮಾಡಿಸಿರ್ತಾರೆ, ಮೆಡಿಕಲ್ ಇನ್ಶೂರೆನ್ಸ್ಗಳು. ಯಾವ ಹಾಸ್ಪಿಟ್ಲ್ಗೆ ಹೋಗ್ತೀರಿ ನೀವು? ಪ್ರೈವೇಟ್ ಹಾಸ್ಪಿಟ್ಲಿಗೆ ತಾನೆ, ಅತ್ಯುತ್ತಮವಾದ ಪ್ರೈವೇಟ್ ಹಾಸ್ಪಿಟ್ಲಿಗೆ ತಾನೆ ಹುಡುಕ್ತೀವಿ ನಾವು. ಅಂದ್ರೆ ಏನಾದ್ರ ಅರ್ಥ? ನಮ್ಮ ಆರೋಗ್ಯವನ್ನ ಅತ್ಯುತ್ತಮವಾಗಿ ಕಾಪಾಡ್ಕೋಬೇಕು ಅಂತ ತಾನೆ ನಮ್ಮ ಕಾಳಜಿ. ಆದ್ರೆ ಸರ್ಕಾರಿ ಹಾಸ್ಪಿಟ್ಲ್ಗಳು ನಾವು ಹೋಗದೆ ಇರೋದಕ್ಕೆ ಕಾರಣ ಏನು? ಅಲ್ಲಿ ಏನೂ ಇಲ್ಲ ಅನ್ನುವಂಥ ಪರಿಸ್ಥಿತಿಗಳು ಬಂದಿದ್ದಾವೆ. ಸರ್ಕಾರಿ ಹಾಸ್ಪಿಟ್ಲಲ್ಲಿ ಪರ್ಮನೆಂಟ್ ಡಾಕ್ಟರ್ಗಳಿದಾರಾ? ಇಲ್ಲ. ಒಂದು ಆಸ್ಪತ್ರೆ ಅಂತಂದ್ರೆ, ಒಂದು ಕಮ್ಯುನಿಟಿ ಹೆಲ್ತ್ ಸೆಂಟರ್ ಅಂತಂದ್ರೆ, ಒಂದು ಪ್ರೈಮರಿ ಹೆಲ್ತ್ ಸೆಂಟರ್ ಅಂತಂದ್ರೆ, ಒಂದು ತಾಲೂಕ್ ಹಾಸ್ಪಿಟ್ಲ್ ಅಂತಂದ್ರೆ, ಒಂದು ಡಿಸ್ಟ್ರಿಕ್ಟ್ ಹಾಸ್ಪಿಟ್ಲ್ ಅಂತಂದ್ರೆ ಏನಿರ್ಬೇಕು ಅದರಲ್ಲಿ? ಹತ್ತು ಜನ ಸ್ಪೆಷಲಿಸ್ಟ್ ಡಾಕ್ಟರ್ಗಳು ಇರಬೇಕು ಒಂದು ಡಿಸ್ಟ್ರಿಕ್ಟ್ ಹಾಸ್ಪಿಟಲ್ ಅಂತ ಅನ್ಕೊಂಡ್ರೆ ಒಬ್ಬರೇ ಒಬ್ಬರು ಸಿಕ್ಕಲ್ಲ ಇವತ್ತು ಪರ್ಮನೆಂಟ್ ಡಾಕ್ಟರ್, ಸ್ಪೆಷಲಿಸ್ಟ್ ಡಾಕ್ಟರ್ಗಳು. ಟ್ರೈನಿಗಳು ಕಾಂಟ್ರಾಕ್ಟ್ ಬೇಸಿಸ್ ಮೇಲೆ ಡಾಕ್ಟರ್ಗಳನ್ನ ಇಟ್ಕೊಂಡು ಇವತ್ತು ಸರ್ಕಾರಿ ಹಾಸ್ಪಿಟಲ್ಗಳು ನಡೆಸ್ತಾ ಇದ್ದಾರೆ. ಯಾಕೆ ಅಂತಂದ್ರೆ ಆಸ್ಪತ್ರೆಗೆ ಹಣ ಖರ್ಚು ಮಾಡೋದಿಲ್ಲ ಸರ್ಕಾರಗಳು ಇವತ್ತು. ಅದ್ ನಮ್ ಕೆಲಸ ಅಲ್ಲ ಅಂತ ಅನ್ಕೊಂಡಿದ್ದಾರೆ. ಹಾಗಾಗಿ ನಾವು ದುಡ್ದಿದ್ದೆಲ್ಲ ಎಂತ ಖರ್ಚಾಗುತ್ತೆ? ಹಾಸ್ಪಿಟ್ಲ್ ಖರ್ಚಾಗ್ತದೆ. ನಮ್ಮಲ್ಲಿ ಕೆಲವ್ರಿಗೆ ಐವತ್ತು, ಅರವತ್ತು, ಎಪ್ಪತ್ತು ಸಾವಿರ, ತೊಂಬತ್ತು ಸಾವಿರ ಸಂಬಳಗಳಿರೋರು ಕೂಡ ಒದ್ದಾಡೋದು ಯಾಕೆ? ಯಾಕೆ ಅಂತಂದ್ರೆ ನಾವು ದುಡ್ದಿದ್ದೆಲ್ಲವೂ ಕೂಡ ಈ ರೀತಿ ಇನ್ನೊಂದು ಕಡೆಯಿಂದ ಕಿತ್ಕೊಳ್ಳುವಂತ ಸ್ಕೀಮ್ಗಳನ್ನು ಇವತ್ತು ಸರ್ಕಾರಗಳು ತಂದಿಟ್ಟಿದ್ದಾವೆ. ಈ ರೀತಿಯಲ್ಲಿ ನಮ್ಮದು ಆದಾಯಗಳು ಬಂದಿದ್ದೆಲ್ಲ ಇವತ್ತು ಇನ್ನೊಂದು ಕಡೆಯಲ್ಲಿ ಸೋರೋಗುವಂತ ರೀತಿಯಲ್ಲಿ ನಮ್ಮನ್ನು ಸುಲಿಗೆ ಮಾಡೋ ರೀತಿಯಲ್ಲಿ ಸರ್ಕಾರಗಳು ಕಾನೂನುಗಳು ಮಾಡ್ತಾ ಇರುವಾಗ ನಾವು ಕಾರ್ಮಿಕರು ನಮ್ಮ ಸವಲತ್ತು ಜಾಸ್ತಿ ಆಗಬೇಕು, ನಮ್ಗೆ ಹಕ್ಕು ಸಿಕ್ಕಬೇಕು ಅಂತ ನಾವು ಬಯಸ್ತಾ ಇದ್ದೀವಿ. ಇಲ್ಲಿ ಕೂತಿರೋ ಕಾರ್ಮಿಕರಿಗೆ ನಾನು ಕೇಳ್ತೀನಿ, ಯಾರಾದ್ರೂ ಟೆಂಪ್ರರಿ ಆಗಿ ಇರ್ಬೇಕು, ನಾನು ವರ್ಕ್ ಮಾಡೋದು ರಿಟೈರ್ ಆಗೋವರೆಗೂ ಕಾಂಟ್ರಾಕ್ಟ್ ಕಾರ್ಮಿಕನಾಗಿರ್ಬೇಕು ಅನ್ನೋಂಥವ್ರು ನಾವ್ ಯಾರಾದ್ರೂ ಇದೀವಾ?
ಇದ್ದೀವಾ? ಯಾರಿಗಾರು ಆಸೆ ಇದೆಯಾ ನಾನು ಟೆಂಪ್ರರಿ ಆಗೇ ಇದ್ದು ರಿಟೈರ್ ಆಗಬೇಕು, ಕಾಂಟ್ರಾಕ್ಟ್ ಕಾರ್ಮಿಕನಾಗೇ ಇದ್ದು ರಿಟೈರ್ ಆಗಬೇಕು ಅನ್ನೋರು ನಾವ್ಯಾರು ಆಸೆ ಪಡ್ತೀವಾ? ಪ್ರತಿಯೊಬ್ಬರು ಆಸೆ ಪಡೋದೇನು, ನಾನೊಂದು ಕೆಲಸಕ್ಕೆ ಸೇರಿದ್ರೆ ನನಗೆ ಕಾಯಂ ಆಗಬೇಕು, ನಾನು ನಿವೃತ್ತಿ ಆಗೋವರೆಗೂ ನೆಮ್ಮದಿಯಾಗಿ ಕೆಲಸ ಮಾಡಂಗೆ ಇರಬೇಕು ಅಂತ ನಾವು ಬಯಸ್ತೀವಿ ತಾನೆ. ನಮ್ಮ ಮಕ್ಕಳು ವಿದ್ಯಾಭ್ಯಾಸ ಮಾಡಿದ ಮೇಲೆ ಆ ಮಕ್ಕಳಿಗೆ ಒಳ್ಳೆ ಉದ್ಯೋಗ ಸಿಕ್ಕಬೇಕು, ನೆಮ್ಮದಿಯಾಗಿ ಬದುಕಬೇಕು ಅಂತ ನಾವೆಲ್ಲರೂ ಆಸೆ ಪಡ್ತೀವಿ ತಾನೆ. ಆದ್ರೆ ಇವತ್ತೇನಾಗಿದೆ, ಯಾವ್ಯಾವ ಫ್ಯಾಕ್ಟ್ರಿಗಳಲ್ಲಿ ಹೆಂಗಿದೆ ಅನ್ನೋದು ನಿಮಗೆಲ್ಲ ಚೆನ್ನಾಗಿ ಗೊತ್ತಿದೆ. ನೂರು ಜನ ಪರ್ಮನೆಂಟ್ ಕಾರ್ಮಿಕರಿದ್ರೆ ಒಂಬೈನೂರು ಜನ ಕಾಂಟ್ರಾಕ್ಟು, ಟ್ರೈನಿ ಬೇರೆ ಬೇರೆ ಹೆಸರುಗಳಲ್ಲಿ ದುಡಿಸ್ತಾ ಇಲ್ವಾ ಇವತ್ತು? ಯಾಕೆ ಪರಿಸ್ಥಿತಿ ಬಂದಿದೆ? ಸ್ವಾತಂತ್ರ್ಯ ಬಂದ ಮೇಲೆ ನಮಗೊಂದು ಕಾನೂನು ಬಂದಿತ್ತು, ಸ್ವಾತಂತ್ರ್ಯ ಹೋರಾಟದ ಭಾಗವಾಗಿ, ಕಾರ್ಮಿಕರು ಹೋರಾಟ ಮಾಡಿದ್ರ ಭಾಗವಾಗಿ ಕಾಂಟ್ರಾಕ್ಟ್ ಲೇಬರ್ ಅಬಾಲಿಷನ್ ಕಾಯ್ದೆ ಅಂತ ಒಂದಿದೆ. ಆ ಕಾಯ್ದೆ ಏನ್ ಹೇಳ್ತಾ ಇತ್ತು? ನೀವು ಮಾಡುವಂತ ಕೆಲಸ ಶಾಶ್ವತವಾದದ್ದಾದ್ರೆ, ನಿರಂತರವಾಗಿರುವಂತ ಕೆಲಸ ನೀವು ಮಾಡ್ತಾ ಇದ್ರೆ ಅಂತ ಯಾವ ಕೆಲಸದಲ್ಲೂ ಕೂಡ ಗುತ್ತಿಗೆ ಕಾರ್ಮಿಕರ ನೇಮಕ ಮಾಡಬಾರ್ದು ಅಂತ ಕಾಯ್ದೆ ಹೇಳ್ತಾ ಇತ್ತು. ಹಿಂಗಾಗಿ ಅಕಸ್ಮಾತ್ ಫ್ಯಾಕ್ಟರಿಯಲ್ಲಿ ಗುತ್ತಿಗೆ ಕಾರ್ಮಿಕರು ಇದ್ದಾರೆ ಅಂತಂದ್ರೆ ನೂರಲ್ಲಿ ಒಂದು ಐದು ಜನನೋ ಹತ್ತು ಜನನೋ ಗುತ್ತಿಗೆ ಕಾರ್ಮಿಕರು ಇರ್ತಾ ಇದ್ರು. ಇವತ್ತೇನಾಗಿದೆ ಪರಿಸ್ಥಿತಿ? ಉಲ್ಟಾಗ್ಬಿಟ್ಟೈತೆ. ತೊಂಬತ್ತು ಜನ ಗುತ್ತಿಗೆ ಕಾರ್ಮಿಕರು ಬೇರೆ ಬೇರೆ ಹೆಸರುಗಳಲ್ಲಿ, ಇನ್ನು ಹತ್ತು ಜನ ಪರ್ಮನೆಂಟ್ ಕಾರ್ಮಿಕರು. ಈ ಪರಿಸ್ಥಿತಿ ಬದಲಾಗಿದೆಯಲ್ವಾ? ಯಾಕೆ ಬದಲಾಗಿದ್ದು? ಯಾರು ಬದಲಾಯಿಸಿದ್ದು? ಇದೇ ಸರ್ಕಾರಗಳಲ್ವಾ ಬದಲಾಯಿಸಿದ್ದು? ತೊಂಬತ್ತೊಂದನೇ ಇಸ್ವಿ ಮೇಲೆ ನಮ್ಮ ದೇಶದಲ್ಲಿ ಜಾರಿಯಾದಂತ ಉದಾರೀಕರಣ, ಜಾಗತೀಕರಣ, ಖಾಸಗೀಕರಣ ಅಂತ ನಾವೇನ್ ಹೇಳ್ತೀವಿ, ಎಲ್ ಪಿ ಜಿ ನೀತಿಗಳು ಅಂತೇಳಿ. ಆ ನೀತಿಗಳು ಜಾರಿ ಆಗಕ್ಕೆ ಶುರು ಆದ್ಮೇಲೆ ನಮ್ಮ ದೇಶದಲ್ಲಿ ಕಾರ್ಮಿಕರ ಪರವಾಗಿದ್ದಂತ ಎಲ್ಲ ಕಾಯ್ದೆಗಳನ್ನು ನಾಶ ಮಾಡಬೇಕು ಅಂತೇಳಿ ಆವತ್ತಿಂದ ಶುರು ಇಟ್ಕೊಂಡ್ರು. ಇದರಲ್ಲಿ ಬಿಜೆಪಿ ಕಾಂಗ್ರೆಸ್ ಅಂತ ವ್ಯತ್ಯಾಸ ಇಲ್ಲ. ಕೆಲವರು ಬಿಜೆಪಿ ಬಗ್ಗೆ ಮಾತಾಡಿದ್ರೆ ಕೆಲವು ಯುವ ಕಾರ್ಮಿಕರು ತಲೆ ಕೆಡಿಸ್ಕೊಳ್ತಾರೆ, ಕಾಂಗ್ರೆಸ್ ಬಗ್ಗೆ ಮಾತಾಡಿದ್ರೆ ಕೆಲವರು ತಲೆ ಕೆಡಿಸ್ಕೊಳ್ತಾರೆ, ನಮ್ಮದು ಅಂತ ಅನ್ಕೊಳ್ತಾರೆ. ಆದ್ರೆ ನಮಗೆ ಗೊತ್ತಾಗಿರ್ಬೇಕಾಗಿರೋದು ಏನಂತಂದ್ರೆ, ನಮ್ಮದು ಅಂತೇಳಿ ಯಾರು ಕಾರ್ಮಿಕರು ಅನ್ಕೊಳ್ತಿದ್ದಾರೆ, ಈ ನಮ್ಮದು ಅನ್ನುವಂತ ಬಿಜೆಪಿ ಕಾಂಗ್ರೆಸ್ ಎರಡೂ ಸೇರಿ ತೊಂಬತ್ತೊಂದನೇ ಇಸ್ವಿಯಿಂದ ಜಾರಿ ಮಾಡಿದಂತ ನೀತಿಗಳು ಕಾರ್ಮಿಕರಿಗಿದ್ದಂತ ಎಲ್ಲ ಕಾಯ್ದೆಗಳನ್ನು ನಾಶ ಮಾಡ್ತಾ ಬಂದಿದ್ದಾವೆ. ಬಂಡವಾಳದಾರರಿಗೆ ಲಾಭ ಮಾಡಿಕೊಡ್ಲಿಕ್ಕೆ ಇವತ್ತು ದೊಡ್ಡ ಪ್ರಮಾಣದಲ್ಲಿ ಎಲ್ಲವನ್ನು ಕಿತ್ತಾಕಿದ್ದಾರೆ. ಕಾಂಗ್ರೆಸ್ನವರು ಶುರು ಮಾಡಿದಂತ ಈ ಕಾರ್ಮಿಕ ವಿರೋಧಿ ನೀತಿಗಳು ಬಿಜೆಪಿಯವರು ಮೋದಿ ಬಂದ ಮೇಲೆ ಅದಕ್ಕೆ ಶವಪೆಟ್ಟಿಗೆ ಅಂತಿಮ ಮೊಳೆ ಅಂತ ಹೇಳ್ತೀವಲ್ಲ, ಅಂತಿಮ ಮೊಳೆಯನ್ನ ಮೋದಿ ಸರ್ಕಾರ ಹೊಡೆದಿದೆ. ಅದನ್ನೇ ನಾಲ್ಕು ಕಾರ್ಮಿಕ ಸಂಹಿತೆಗಳು ಅಂತ ನಾವು ಮಾತಾಡ್ತಿರೋದು. ಇಪ್ಪತ್ತೊಂಬತ್ತು ಕಾರ್ಮಿಕರ ಕಾಯ್ದೆಗಳನ್ನು ನಾಶ ಮಾಡಿ ನಾಲ್ಕು ಕಾರ್ಮಿಕ ಸಂಹಿತೆಗಳು ಏನ್ ಹೇಳುತ್ತದು? ಮುನ್ನೂರು ಜನಕ್ಕಿಂತ ಕೆಳಗಡೆ ಇದ್ರೆ ಯಾವ್ದಾದ್ರು ಫ್ಯಾಕ್ಟರಿಯಲ್ಲಿ ಆ ಫ್ಯಾಕ್ಟರಿಯನ್ನ ಮಾಲೀಕ ಮುಚ್ಕೊಂಡು ಹೋಗ್ಬೇಕು ಅಂತಂದ್ರೆ ಸರ್ಕಾರದ ಅನುಮತಿ ತಗೋಬೇಕಾಗಿಲ್ಲ.
ಮೊದಲೇನಿತ್ತು ಕಾನೂನು? ನೂರು ಜನಕ್ಕಿಂತ ಕೆಳಗಡೆ ಇದ್ರೆ ಫ್ಯಾಕ್ಟ್ರಿ ಮುಚ್ಕೊಂಡು ಹೋಗೋಕೆ ಮಾಲೀಕ ಸರ್ಕಾರದ ಅನುಮತಿ ತಗೋಬೇಕಾಗಿರ್ಲಿಲ್ಲ. ನೂರಿದ್ದದ್ದನ್ನ ಈಗ ಮುನ್ನೂರು ಮಾಡಿಬಿಟ್ಟವ್ರೆ ಮೋದಿ ಅವರು. ಪರಿಣಾಮ ಏನು? ನೀವಿಲ್ಲೇ ಯೋಚನೆ ಮಾಡ್ರಿ, ಗ್ರಾಮಾಂತರ ಜಿಲ್ಲೆಯಲ್ಲಿ ನೆಲಮಂಗಲ, ದಾಬಸ್ಪೇಟೆ, ದೊಡ್ಡಬಳ್ಳಾಪುರ, ಹೊಸಕೋಟೆ, ದೇವನಹಳ್ಳಿ ಎಲ್ಲ ಭಾಗದಲ್ಲಿರ್ತಕ್ಕಂಥ ಫ್ಯಾಕ್ಟ್ರಿಗಳು ನೀವು ಲೆಕ್ಕ ಮಾಡ್ರಿ. ಕಾಯಂ ಕಾರ್ಮಿಕರು ಅಂತ ಹೇಳಿರ್ತಕ್ಕಂಥ ಮುನ್ನೂರಕ್ಕಿಂತ ಕೆಳಗಡೆ ಇರ್ತಕ್ಕಂಥ ಫ್ಯಾಕ್ಟ್ರಿಗಳ ಸಂಖ್ಯೆ ಎಷ್ಟು ಅಂತ ನೀವು ಲೆಕ್ಕ ಮಾಡ್ರಿ. ನೂರಕ್ಕೆ ತೊಂಬತ್ತೈದು ಭಾಗದಷ್ಟು ಫ್ಯಾಕ್ಟ್ರಿಗಳು ಮುನ್ನೂರಕ್ಕಿಂತ ಕಡಿಮೆ ಕಾರ್ಮಿಕರಿರ್ತಕ್ಕಂಥ ಫ್ಯಾಕ್ಟ್ರಿಗಳು ಅಂತ ನೀವು ಗಮನದಲ್ಲಿ ಇಟ್ಕೊಳ್ರಿ. ಅಂದ್ರೆ ಅದರ ಅರ್ಥ ಏನ್ ಗೊತ್ತಾ? ಇಷ್ಟು ದೊಡ್ಡ ಪ್ರಮಾಣದಲ್ಲಿರ್ತಕ್ಕಂಥ ಕೈಗಾರಿಕೆಗಳನ್ನ ಯಾವಾಗ ಬೇಕಾದ್ರೂ ಅವ್ರು ಮುಚ್ಕೊಂಡು ಹೋಗೋದಕ್ಕೆ ಅನುಮತಿಯನ್ನ ಕಾನೂನುಬದ್ಧವಾಗಿ ಇವತ್ತು ಸರ್ಕಾರ ಮಾಡಿಬಿಟ್ಟಿದೆ. ಇದ್ರ ಪರಿಣಾಮ ಏನಾಗುತ್ತೆ? ನಾವು ಸಂಘ ಕಟ್ಕೊಂಡ್ರು, ಪರ್ಮನೆಂಟ್ ಕಾರ್ಮಿಕರಾಗಿದ್ರು, ಅವ್ನ್ ಫ್ಯಾಕ್ಟ್ರಿ ಮುಚ್ಕೊಂಡು ಹೋಗ್ಬೇಕು ಅಂತಂದ್ರೆ ಇನ್ನೂರ ತೊಂಬತ್ತೊಂಬತ್ತಿದ್ರೆ ಸಾಕು, ಅವ್ನು ಮುಚ್ಕೊಂಡು ಹೋಗ್ತಾ ಇರ್ಬೋದು. ಮುನ್ನೂರಕ್ಕೆ ಮೇಲೆ ಇದ್ರೆ ಅವ್ನು ಪರ್ಮಿಷನ್ ತಗೋಬೇಕಷ್ಟೇ. ಪರಿಣಾಮ ಏನಾಗುತ್ತೆ? ಬಹುತೇಕ ಕಾರ್ಮಿಕರು ಇವತ್ತು ಅತಂತ್ರದ ಪರಿಸ್ಥಿತಿಗೆ ನೂಕಲ್ಪಡ್ತಾ ಇದ್ದಾರೆ. ಈ ರೀತಿಯ ಕಾನೂನುಗಳು ಚೇಂಜ್ ಆಗಿದ್ದಾವೆ. ಇದೆಲ್ಲ ಮಾಡಿದ್ದು ಯಾರಿಗೆ? ಬಂಡವಾಳದಾರರ ಅನುಕೂಲಕ್ಕಾಗಿ. ಈ ತೊಂಬತ್ತೊಂದು ತೊಂಬತ್ತು ಅನ್ನುವಂಥ ಇಸ್ವಿ ನೀವು ನೆನಪಲ್ಲಿ ಇಟ್ಕೋಬೇಕು. ಎಲ್ಲರೂ ನಮ್ಮ ದೇಶದ ಜನ, ನಾವು ಎಲ್ಲರೂ ನೆನಪಲ್ಲಿ ಇಟ್ಕೋಬೇಕು. ತೊಂಬತ್ತನೇ ಇಸ್ವಿಯಲ್ಲಿ ನಮ್ಮ ದೇಶದಲ್ಲಿ ಒಬ್ಬನೇ ಒಬ್ಬನು ಕೂಡ ಬಿಲಿಯಾಧಿಪತಿ ಅಂತ ಇರಲಿಲ್ಲ. ಡಾಲರ್ ಬಿಲಿಯನೇರ್ ಅಂತ ಕರೀತಾರೆ, ಗೊತ್ತಲ್ಲ? ಡಾಲರ್ ಬಿಲಿಯನೇರ್ ಅಂತಂದ್ರೆ ಎಷ್ಟು ಸಾವಿರ ಕೋಟಿ ಗೊತ್ತಾ? ಡಾಲರ್ ಬಿಲಿಯನೇರ್ ಅಂತಂದ್ರೆ ಲೆಕ್ಕ ಹಾಕಿದ್ದೀರಾ? ಕೋಟ್ಯಾಧಿಪತಿಗಳು ಅಂತ ಹೇಳ್ತಾರೆ. ಕೋಟ್ಯಾಧಿಪತಿಗಳು ಅಂದ್ರೆ ಕೋಟಿಗೆಲ್ಲ ಕಾಮನ್ ಆಗ್ಬಿಟ್ಟೈತೆ. ಕೆಲವು ಕಡೆ ಎರಡು ಸೈಟ್ ಮಾಡಿದ್ರೆ ಕೋಟಿ ಅಂತ ಲೆಕ್ಕ ಮಾಡ್ಕೊಳ್ತಾರೆ ನಮ್ಮವ್ರು. ಅದಲ್ಲ, ಆ ಕೋಟಿ ಅಲ್ಲ ಅದು. ಡಾಲರ್ ಬಿಲಿಯಾಧಿಪತಿಗಳು ಅಂದ್ರೆ ಸುಮಾರು ಇವತ್ತಿನ ಬೆಲೆಗೆ ಎಂಟು ಸಾವಿರದ ಎಂಟುನೂರು ಕೋಟಿ ರೂಪಾಯಿ ಆಸ್ತಿ ಯಾರ್ದಿದೆ ಅವರು ಬಿಲಿಯಾಧಿಪತಿ ಅಂತ. ಈ ರೀತಿ ಬಿಲಿಯಾಧಿಪತಿಗಳು ತೊಂಬತ್ತನೇ ಇಸ್ವಿಯಲ್ಲಿ ನಮ್ಮ ದೇಶದಲ್ಲಿ ಅಧಿಕೃತವಾಗಿ ಒಬ್ಬರೂ ಇರಲಿಲ್ಲ. ದೊಡ್ಡ ಬಂಡವಾಳದಾರರಿದ್ರು, ಕಂಪನಿ ಹೆಸರಲ್ಲಿ ಆಸ್ತಿ ಇರ್ತಿತ್ತು. ವೈಯಕ್ತಿಕವಾಗಿ ಆಸ್ತಿ ಅನ್ನುವಂಥದ್ದು ಒಬ್ಬನೇ ಒಬ್ಬನ ಬಿಲಿಯಾಧಿಪತಿ ಇರಲಿಲ್ಲ ತೊಂಬತ್ತನೇ ಇಸ್ವಿಯಲ್ಲಿ. ಯಾವಾಗ ಈ ಎಲ್ ಪಿ ಜಿ ನೀತಿಗಳು ಶುರುವಾಯಿತು ಅಂದ್ರೆ ಖಾಸಗೀಕರಣ, ಉದಾರೀಕರಣ, ಜಾಗತೀಕರಣದ ನೀತಿಗಳು ಶುರುವಾಯಿತು, ಕಾನೂನುಗಳನ್ನ ಸಡಿಲ ಮಾಡಕ್ ಶುರು ಮಾಡಿದ್ರು, ಜನರಿಗಿದ್ದಂತ ಹಕ್ಕುಗಳನ್ನ ನಾಶ ಮಾಡಕ್ ಶುರು ಮಾಡಿದ್ರು, ಸೌಲಭ್ಯಗಳನ್ನೆಲ್ಲ ಕಿತ್ತಾಕಕ್ ಶುರು ಮಾಡಿದ್ರು. ಶಿಕ್ಷಣ, ಆಸ್ಪತ್ರೆ, ರಸ್ತೆ, ನೀರು, ರೈಲು, ಬಸ್ಸು, ವಿದ್ಯುತ್ ಎಲ್ಲವನ್ನು ಖಾಸಗೀಕರಣ ಮಾಡಕ್ ಶುರು ಮಾಡಿದ್ರು. ಆ ನಂತರದಲ್ಲಿ ನೋಡ್ರಿ, ಒಂದೊಂದೇ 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 ಬಿಲಿಯಾಧಿಪತಿಗಳು ಏರ್ತಾ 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 ಎರಡು ಸಾವಿರದ ಇಪ್ಪತ್ತನೇ ಇಸ್ವಿ ಅಷ್ಟೊತ್ತಿಗೆ ಮೂವತ್ತು ವರ್ಷದಲ್ಲಿ ಸುಮಾರು ನೂರ ನಲವತ್ತ ಆರು ಅಲ್ಲ ನೂರ ತೊಂಬತ್ತಾರು ಬಿಲಿಯಾಧಿಪತಿಗಳು ಆದ್ರು. ಎಷ್ಟಕ್ಕಿದು?
ಮೂವತ್ತು ವರ್ಷಗಳಲ್ಲಿ, ತೊಂಬತ್ತನೇ ಇಸ್ವಿಯಲ್ಲಿ ಒಬ್ಬರು ಇರಲಿಲ್ಲ. ಎರಡ್ ಸಾವಿರದ ಇಪ್ಪತ್ತು ಮೂವತ್ತು ವರ್ಷಗಳಲ್ಲಿ ನೂರ ತೊಂಬತ್ತಾರು ಬಿಲಿಯಾಧಿಪತಿಗಳು ಆದ್ರು. ಆ ಸಂಖ್ಯೆ ವರ್ಷ ವರ್ಷದ್ದು ಇದೆ, ನನಗೆ ಹೇಳಕ್ ಹೋಗಲ್ಲ ನಾನು, ಗಮನದಲ್ಲಿ ಇಷ್ಟು ಇಟ್ಕೊಳ್ರಿ ನೀವು. ಕೋವಿಡ್ ಬಂತು, ಎರಡ್ ಸಾವಿರದ ಇಪ್ಪತ್ತರಲ್ಲಿ ಕೋವಿಡ್ ಬಂತು. ಮ್ಯಾಜಿಕ್ ಇಲ್ಲಿರೋದು. ಎರಡು ವರ್ಷ ಕೋವಿಡ್ ಕತೆ ನಮ್ಗಿತ್ತು. ಈ ಕೋವಿಡ್ ಪೀರಿಯಡ್ ಅಲ್ಲಿ ಸುಮಾರು ಅರವತ್ತೆಂಟು ಬಿಲಿಯಾಧಿಪತಿಗಳು ಬರೀ ಎರಡು ವರ್ಷದಲ್ಲಿ ಉತ್ಪತ್ತಿ ಆಗ್ಬಿಟ್ರು. ಎರಡೇ ವರ್ಷದಲ್ಲಿ. ಕೋವಿಡ್ ಟೈಮಲ್ಲಿ ನಿಮ್ಗೆ ಸಂಬಳ ಬಂತ? ಎಷ್ಟೋ ಜನಕ್ಕೆ ಸಂಬಳಗಳು ಬರಲಿಲ್ಲ, ಒದ್ದಾಡೋಗಿದ್ದಾರೆ ಕಾರ್ಮಿಕರು. ಲಾಕ್ಡೌನ್ ಪೀರಿಯಡ್ ಅಲ್ಲಿ ಎಷ್ಟು ಒದ್ದಾಟ ಮಾಡಿದ್ದವಾಗ ಸಂಬಳಗಳು ತಗೊಳಕ್ಕೆ ನೂರೆಂಟು ಹೋರಾಟಗಳು ಮಾಡ್ಬೇಕಾಗಿ ಬಂತು. ಕಾರ್ಮಿಕರು, ದುಡಿಮೆ ಮಾಡೋ ಜನ, ಬೀದಿಯಲ್ಲಿ ವ್ಯಾಪಾರ ಮಾಡೋರು, ಆ ಸಣ್ಣ ಪುಟ್ಟ ವ್ಯಾಪಾರಸ್ಥರು, ಅಂಗಡಿಗಳು ಇಟ್ಕೊಂಡಂತವ್ರು, ಅಸಂಘಟಿತರು ಒದ್ದಾಡೋಗಿದ್ದಾರೆ ಆದಾಯಗಳಿಲ್ಲದೆ ಆ ಕಾಲಘಟ್ಟದಲ್ಲಿ. ಇಡೀ ದೇಶದ ಜನ ತತ್ತರಿಸಿದಂತ ಕಾಲಘಟ್ಟ ಕೋವಿಡ್ ಲಾಕ್ಡೌನ್, ಕೋವಿಡ್ ಪೀರಿಯಡ್. ಆದ್ರೆ ನಮ್ಮ ದೇಶದಲ್ಲಿ ಜನ ತತ್ತರಿಸ್ತಾ ಇದ್ರೆ ಬಿಲಿಯಾಧಿಪತಿಗಳ ಸಂಖ್ಯೆ ಮಾತ್ರ ಬಗ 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 ಅಂತ ಜಾಸ್ತಿ ಆಗೋಯ್ತು. ಹೆಂಗ್ ಜಾಸ್ತಿ ಆಯ್ತು? ಸುಮ್ಮನೆ ನನ್ನ ಮರ್ತೋಗ್ಬಿಟ್ಟಿರ್ತೀನಿ, ನೆನಪ್ಸಕ್ ಬಯಸ್ತೀನಿ. ನೀವೆಲ್ಲರೂ ಇಂಜೆಕ್ಷನ್ ತಗೊಂಡಿದ್ದೀರಲ್ಲ, ಕೋವಿಡ್ ಇಂಜೆಕ್ಷನ್. ಈಗ ಅದೊಂದು ತಾಪತ್ರ, ಈಗೆಲ್ಲ ಹುಡುಗರೇ ಆತ್ಮ ಹೃದಯಾಘಾತ ಆಗಿ ಸಾಯ್ತಾ ಇದ್ದಾರೆ ಅಂತ ಸುದ್ದಿಗಳು ಬರ್ತಾ ಇದ್ದಾವೆ. ಯಾರೆಲ್ಲ ಕೋವಿಡ್ ಇಂಜೆಕ್ಷನ್ ತಗೊಂಡಿದ್ರ ಅವಾಗೆಲ್ಲ ಸಣ್ಣ ಸಣ್ಣ ವಯಸ್ಸಿನ ಹುಡುಗರುಗಳು ಹುಡುಗಿರುಗಳು ಆತ್ಮ ಹೃದಯಾಘಾತದಿಂದ ಸಾಯುವಂಥವ್ರ ಸಂಖ್ಯೆ ಜಾಸ್ತಿ ಆಗೋಗಿದೆ. ಒಂದು ಅನುಮಾನ ಇದೆ, ಕೋವಿಡ್ ಟೈಮಲ್ಲಿ ಕೊಟ್ಟಂತ ಈ ಇಂಜೆಕ್ಷನ್ಗಳಿಂದಾಗಿ ತಾಪತ್ರೆ ಆಗಿದೆ ಅಂತೇಳಿ ಕೆಲವು ಅನುಮಾನ ಪಡ್ತಾ ಇದ್ದಾರೆ. ತನಿಖೆಗಳು ಕೆಲವರು ಮಾಡ್ತಾ ಇದ್ದಾರೆ. ಆ ಟೈಮಲ್ಲಿ ಪರೀಕ್ಷೆನೆ ಮಾಡ್ದೇನೆ ನಾವು ಹಾಕಿಸ್ಕೊಂಡಂತ ಇಂಜೆಕ್ಷನ್ ಇದೆಯಲ್ಲ ಕೋವಿಶೀಲ್ಡ್, ಇದ್ದಕ್ಕಿದ್ದಂಗೆ ಏನಾವತ್ತು ಬ್ಲಾಕ್ ಮಾರ್ಕೆಟ್ ಅಲ್ಲಿ ಇನ್ನೂರು ರೂಪಾಯಿ ಇಂಜೆಕ್ಷನ್ ಹತ್ತು ಸಾವಿರ ಇಪ್ಪತ್ತು ಸಾವಿರಕ್ಕೆಲ್ಲ ಮಾರಾಟ ಮಾಡಿ ಲೂಟಿ ಮಾಡಿಲ್ವ ನಮ್ಮನ್ನ? ಅದನ್ನು ತಯಾರು ಮಾಡಿದವನು ಯಾವನು? ನಮ್ಮ ಇವತ್ತಿನ ಪ್ರಧಾನಮಂತ್ರಿ ಮೋದಿ ಅವರ ಪರಮಾತ್ಮ ಶಿಷ್ಯ, ಗುಜರಾತಿನ ಒಬ್ಬ ವ್ಯಾಪಾರಿ ಸೈರಸ್ ಪೂನಾವಾಲಾ. ಅವನ ಕಂಪನಿ ತಯಾರು ಮಾಡಿದ್ದು ಕೋವಿಶೀಲ್ಡ್. ಅವನು ಯಾರು ಅಂತಾನೆ ಗೊತ್ತಿರಲಿಲ್ಲ. ಇವತ್ತು ಅವನು ನಮ್ಮ ದೇಶದ ಅತಿ ದೊಡ್ಡ ಶ್ರೀಮಂತರ ಪೈಕಿ ಮೂರನೇವನೋ ನಾಲ್ಕನೇವನೋ ಇದ್ದಾನೆ. ಹೆಂಗ್ ಮಾಡಿದ ದುಡ್ಡು? ಪರೀಕ್ಷೆನೆ ಮಾಡ್ತಾ ಇದ್ದಂತ ಇಂಜೆಕ್ಷನ್ ಅನ್ನ ಇಡೀ ದೇಶದ ಜನರ ಮೇಲೆ ಬಿಟ್ಟು ಅದರಿಂದ ಲೂಟಿ ಮಾಡಿ ಇವತ್ತು ಇಡೀ ದೇಶದ ದೊಡ್ಡ ಬಿಲಿಯಾಧಿಪತಿಗಳಲ್ಲಿ ಅವನು ಒಬ್ಬನಾಗ್ಬಿಟ್ಟವನೆ. ಆ ರೀತಿ ಕೋವಿಡ್ ಟೈಮಲ್ಲಿ ಸುಮಾರು ಅರವತ್ತೆಂಟು ಜನ ಬಿಲಿಯಾಧಿಪತಿಗಳು ಎರಡೇ ವರ್ಷದಲ್ಲಿ ಸೇರ್ಪಡೆ ಆಗ್ಬಿಟ್ರು. ಇವತ್ತು ಎರಡ್ ಸಾವಿರದ ಇಪ್ಪತ್ತೈದನೇ ಇಸ್ವಿ ಮಾರ್ಚ್ ತಿಂಗಳಿಗೆ ನಮ್ಮ ದೇಶದಲ್ಲಿ ಅಧಿಕೃತವಾಗಿ ಇನ್ನೂರ ಎಂಬತ್ನಾಲ್ಕು ಜನ ಬಿಲಿಯಾಧಿಪತಿಗಳಿದ್ದಾರೆ. ಇನ್ನೂರ ಎಂಬತ್ನಾಲ್ಕು ಜನ ಅತಿ ದೊಡ್ಡ ಬಂಡವಾಳದಾರ ಅಂದ್ರೆ ವೈಯಕ್ತಿಕ ಸಂಪತ್ತಿರೋರ ಬಗ್ಗೆ ಮಾತಾಡ್ತಾ ಇದ್ದೀನಿ ನಾನು, ಕಂಪನಿಗಳ ಆಸ್ತಿಗಳ ಬಗ್ಗೆ ಅಲ್ಲ, ಪರ್ಸನಲ್ ಅಸೆಟ್ಸ್ ಬಗ್ಗೆ.
ಈ ಇನ್ನೂರ ಎಂಬತ್ನಾಲ್ಕು ಜನ ಬಿಲಿಯಾಧಿಪತಿಗಳ ಒಟ್ಟು ಆಸ್ತಿ ಎಷ್ಟು ಗೊತ್ತಾ ಇವತ್ತು ದೇಶದಲ್ಲಿ? ಸುಮಾರು ನೂರ ಆರು ಲಕ್ಷ ಕೋಟಿ ರೂಪಾಯಿಗಳು. ನೂರ ಆರು ಲಕ್ಷ ಕೋಟಿ ರೂಪಾಯಿಗಳ ಆಸ್ತಿ ಇದೆ ಇನ್ನೂರ ಎಂಬತ್ನಾಲ್ಕು ಜನಕ್ಕೆ. ಇದು ಸ್ವಲ್ಪ ಅರ್ಥ ಮಾಡ್ಕೊಳ್ಳೋದು ಕಷ್ಟ ನಮಗೆ, ನೂರ ಆರು ಲಕ್ಷ ಕೋಟಿ ರೂಪಾಯಿಗಳು ಅಂದ್ರೆ ಎಷ್ಟು ಅಂತ. ನೂರ ನಲವತ್ತೇಳು ಕೋಟಿ ಜನಸಂಖ್ಯೆ ಇರ್ತಕ್ಕಂಥ ಭಾರತ ದೇಶದ ಸರ್ಕಾರದ ಈ ವರ್ಷದ ಬಜೆಟ್ ಎಷ್ಟು ಗೊತ್ತಾ? ಯಾರಿಗಾರು ನೆನಪಿದ್ಯಾ? ಭಾರತ ಸರ್ಕಾರದ, ಮೋದಿ ಸರ್ಕಾರದ ಬಜೆಟ್ ಈ ವರ್ಷದ್ದು ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಇಸ್ವಿದು ಐವತ್ತಾರು ಲಕ್ಷ ಕೋಟಿ. ಒಂದು ವರ್ಷದ ಬಜೆಟ್ ನೂರ ನಲವತ್ತೇಳು ಕೋಟಿ ಜನರ ಬಜೆಟ್ ನೂರ ಐವತ್ತಾರು ಲಕ್ಷ. ಆದರೆ ಬರೀ ಇನ್ನೂರ ಎಂಬತ್ನಾಲ್ಕು ಜನರ ಸಂಪತ್ತು ನೂರ ಆರು ಲಕ್ಷ. ಅರೆ ಭಾರತದ ಬಜೆಟ್ಟಿನ ಎರಡು ಪಟ್ಟು ಸಂಪತ್ತು ಬರೀ ಇನ್ನೂರ ಎಂಬತ್ನಾಲ್ಕು ಜನರ ಹತ್ರ ಇವತ್ತು ಶೇಖರಣೆ ಆಗಿದೆ ಅನ್ನೋದನ್ನ ನಾವು ಗಮನಿಸಬೇಕು. ನಾನು ಈ ಅಂಕಿ ಸಂಖ್ಯೆಗಳನ್ನ ಬೇಕು ಅಂತ ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ. ನಮ್ಮ ದೇಶ ಯಾವ ಕಡೆಗೆ ಹೋಗಿದೆ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋದಕ್ಕೆ ಇದು ಅನುಕೂಲ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಈ ವರ್ಷದ ಮೋದಿ ಸರ್ಕಾರದ, ಭಾರತ ಸರ್ಕಾರದ ಬಜೆಟ್ ಶಿಕ್ಷಣಕ್ಕೆ ಎಷ್ಟು ಗೊತ್ತಾ? ಒಂದು ಲಕ್ಷದ ಇಪ್ಪತ್ತಾರು ಸಾವಿರ ಕೋಟಿ ರೂಪಾಯಿ. ಇಡೀ ದೇಶದ ಶಿಕ್ಷಣಕ್ಕೆ ನಾವು ನೀವು ಎಲ್ಲ ಪಡ್ಕೊಳ್ಳೋ ಶಿಕ್ಷಣ ಏನಾಗ್ತಿದೆ ಅಂತ ನಾನು ಹೇಳ್ದ್ನಲ್ಲ, ಈ ಶಿಕ್ಷಣವನ್ನು ಉದ್ಧಾರ ಮಾಡೋಕ್ಕೆ ಕೇಂದ್ರ ಸರ್ಕಾರ ಖರ್ಚು ಮಾಡ್ತಿರ್ತಕ್ಕಂಥ ಬಜೆಟ್ ಒಂದು ಲಕ್ಷದ ಇಪ್ಪತ್ತಾರು ಸಾವಿರ ಕೋಟಿ ರೂಪಾಯಿ. ಇನ್ನೂರ ಎಂಬತ್ನಾಲ್ಕು ಜನರ ಸಂಪತ್ತೆಷ್ಟು? ನೂರ ಆರು ಲಕ್ಷ ಕೋಟಿ ರೂಪಾಯಿ. ಎಷ್ಟು ಪಟ್ಟು ಜಾಸ್ತಿ ಇದೆ? ಹೆಚ್ಚು ಕಡಿಮೆ ಎಂಬತ್ತು ತೊಂಬತ್ತು ಎಂಬತ್ತೈದು ಪಟ್ಟು ಇಡೀ ದೇಶದ ಶಿಕ್ಷಣದ ಬಜೆಟ್ ಅನ್ನ ಎಂಬತ್ತೈದು ಬಾರಿ ನಮ್ಮ ದೇಶದ ಜನಕ್ಕೆ ಶಿಕ್ಷಣವನ್ನು ಕೊಡ್ಲಿಕ್ಕೆ ಸಾಧ್ಯತೆ ಇರತಕ್ಕಂಥ ಹಣ ಬರೀ ಇನ್ನೂರ ಎಂಬತ್ನಾಲ್ಕು ಜನರ ಹತ್ರ ಶೇಖರಣೆ ಆಗಿದೆ. ಬಹಳ ದೊಡ್ಡದಾಗಿ ಕೃಷಿ ದೇಶ ಕೃಷಿ ದೇಶ ಅಂತ ನಮ್ಮದು ಮಾತಾಡ್ತಾರೆ. ಈ ದೇ ಈ ವರ್ಷ ಮೋದಿ ಸರ್ಕಾರದ ಕೃಷಿಗೆ ಬಜೆಟ್ ಎಷ್ಟು ಗೊತ್ತಾ? ಒಂದು ಲಕ್ಷದ ಮೂವತ್ತೇಳು ಮೂವತ್ತೆಂಟು ಸಾವಿರ ಕೋಟಿ ರೂಪಾಯಿ. ಅದನ್ನು ಹಿಂಗೆ ಲೆಕ್ಕ ಮಾಡ್ರಿ, ಅದು ಹೆಚ್ಚು ಕಡಿಮೆ ಒಂದು ಎಪ್ಪತ್ತು ಎಪ್ಪತ್ತೈದು ಪಟ್ಟು ಕೃಷಿಗೆ ಖರ್ಚು ಮಾಡ್ತಕ್ಕಂಥ ಬಜೆಟ್ಗಿಂತ ಜಾಸ್ತಿ ಸಂಪತ್ತು ಬರೀ ಇನ್ನೂರ ಎಂಬತ್ನಾಲ್ಕು ಜನರ ಹತ್ರ ಇದೆ. ಈ ಇನ್ನೂರ ಎಂಬತ್ನಾಲ್ಕು ಜನ ಬಿಲಿಯಾಧಿಪತಿಗಳಿದಾರಲ್ಲ, ಅವರು ನಮ್ಮ ಭಾರತ ದೇಶದ ಜನಸಂಖ್ಯೆ ಎಷ್ಟು ಅಂತ ನೀವು ಲೆಕ್ಕ ಮಾಡ್ರಿ. ಈ ಲೆಕ್ಕಾಚಾರನ ಬಿಜೆಪಿ ಅವರು ಹೇಳಲ್ಲ, ಈ ಲೆಕ್ಕಾಚಾರನ ಆರ್ ಎಸ್ ಎಸ್ ನವರು ಹೇಳೋದಕ್ಕೆ ಕೇಳ್ಬೇಕು ನಾವು. ಯಾಕೆ ನಮ್ಮ ದೇಶದ ಸಂಪತ್ತು ಯಾರು ಲೂಟಿ ಮಾಡ್ತಾವ್ರೆ ಅಂತಂದ್ರೆ ಮುಸಲ್ಮಾನರು ಅಂತ ಹೇಳ್ತಾರೆ ಅವರು. ಹಿಂದೂಗಳನ್ನ ಎತ್ಕಟ್ಲಿಕ್ಕೆ ಮುಸಲ್ಮಾನರ ವಿರುದ್ಧ ಮಾತಾಡ್ತಾರೆ ಅವರು. ಆದ್ರೆ ಸಮಸ್ಯೆ ಇರೋದೇನಂತಂದ್ರೆ ಈ ದೇಶದ ಸಂಪತ್ತು ಲೂಟಿ ಮಾಡಿರೋದು ಮುಸಲ್ಮಾನರಲ್ಲ, ಈ ಆಡಳಿತ ಮಾಡ್ತಿರ್ತಕ್ಕಂಥ ಬಿಜೆಪಿ ಮೋದಿ ಸರ್ಕಾರದ ಜೊತೆ ಶಾಮೀಲಾಗಿರ್ತಕ್ಕಂಥ ಇನ್ನೂರ ಎಂಬತ್ನಾಲ್ಕು ಜನ ಈ ಬಿಲಿಯಾಧಿಪತಿಗಳು ಹೆಂಗ್ ಇಡೀ ದೇಶ ಲೂಟಿ ಮಾಡ್ತಿದ್ದಾರೆ ಅನ್ನುವಂಥದ್ದನ್ನ ಅರ್ಥ ಮಾಡ್ಕೊಳ್ಳೋಕೆ ನಮ್ಗೆ ಸಾಧ್ಯ ಆಗ್ಬೇಕು ಈ ಮುಖಾಂತರ.
ಈ ಇನ್ನೂರ ಎಂಬತ್ನಾಲ್ಕು ಜನ ನಮ್ಮ ದೇಶದ ಜನಸಂಖ್ಯೆ ಎಷ್ಟು ಪರ್ಸೆಂಟ್ ಗೊತ್ತಾ? ಯಾರಾದ್ರೂ ನೀವು ಕ್ಯಾಲ್ಕುಲೇಷನ್ ಮಾಡೋರು ಮಾಡ್ರಿ. Zero point zero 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 one nine percent ಇಡೀ ದೇಶದ ಜನಸಂಖ್ಯೆಯಲ್ಲಿ. ಆದ್ರೆ ಇವ್ರ ಹತ್ರ ಇರುವಂತ ಸಂಪತ್ತೆಷ್ಟು? ಇಡೀ ದೇಶದ ಜಿ ಡಿ ಪಿಯ ಹೆಚ್ಚು ಕಡಿಮೆ ಇಪ್ಪತ್ತೊಂಬತ್ತು ಪರ್ಸೆಂಟು. ಮೋದಿ ಅವರು ನಮ್ಮ ದೇಶ ಜಗತ್ತಲ್ಲಿ ಎಷ್ಟು, ಮೂರನೇದ ನಾಲ್ಕನೇದ? ಐದರಿಂದ ನಾಲ್ಕಕ್ಕೆ ಬಂದ್ಬಿಟ್ಟೈತೆ ಅಂತ ಹೇಳ್ತಾವ್ರಲ್ಲ ಈಗೆಲ್ಲ. ನಾಲ್ಕಕ್ಕೆ ಬಂದ್ಬಿಟ್ಟೈತೆ, ನಾಲ್ಕಕ್ಕೆ ಬಂದ್ಬಿಟ್ಟೈತೆ, ಇನ್ನೇನಿದ್ರು ಮೂರಕ್ಕೆ ಹೋಗ್ಬಿಡ್ತೀವಿ ನಾವು, ಚೀನಾ ಆದ್ಮೇಲೆ ನಾವೇ ಅಂತ ಮಾತಾಡ್ತಾವ್ರೆ. ಭಾರತ ಚೀನಾಗಿಂತ ಮೇಲ್ ಬಂದ್ರೆ ನಮಗೆ ಸಂತೋಷನೇ ಆಗುತ್ತೆ, ಅಥವಾ ಇಡೀ ಜಗತ್ತಿಗೆ ನಂಬರ್ ಒನ್ ಆದ್ರೆ ನಮಗೆಲ್ಲರಿಗೂ ಸಂತೋಷವೇ. ಆದ್ರೆ ಸಮಸ್ಯೆ ಇರೋದೇನದ್ರಲ್ಲಿ ಅಂತಂದ್ರೆ, ಇಡೀ ದೇಶದ ಜನರ ಅಭಿವೃದ್ಧಿ ಆಗಿ ಹಂಗಾದ್ರೆ ಸಂತೋಷ ಪಡ್ಬೇಕು ನಾವು. ಆದ್ರೆ ಇಡೀ ದೇಶದ ಹೆಸರಲ್ಲಿ ಇನ್ನೂರ ಎಂಬತ್ನಾಲ್ಕು ಜನ ಇಡೀ ದೇಶದ ಸಂಪತ್ತನ್ನು ಲೂಟಿ ಮಾಡಿದ್ರೆ ದೇಶ ಉದ್ಧಾರ ಆದಂಗಲ್ಲ ಅದು. ಇದು ನಮ್ಗೆ ಅರ್ಥ ಆಗ್ಬೇಕಾಗಿರೋದು. ಜಿ ಡಿ ಪಿ ಜಗತ್ತಲ್ಲಿ ನಾಲ್ಕನೇ ಸ್ಥಾನಕ್ಕೆ ಬಂದಿದ್ದೀವಿ ನಿಜ. Per capita G D P ಅಂತ ಹೇಳ್ತಾರೆ. Per capita G D P ಅಂದ್ರೆ ತಲಾ ಜಿ ಡಿ ಪಿ. ನಾಲ್ಕನೇ ಸ್ಥಾನಕ್ಕೆ ಬಂದಿರೋದು ಇಡೀ ಜಗತ್ತಲ್ಲಿ ದೇಶದ ಜಿ ಡಿ ಪಿ ಅದು. ತಲಾ ಜಿ ಡಿ ಪಿ ಅಂತ ಲೆಕ್ಕ ಮಾಡಿದ್ರೆ ಎಷ್ಟನೇ ಸ್ಥಾನದಲ್ಲಿ ಇದೀವಿ ನಾವು? ನೂರ ನಲವತ್ತನೇ ಸ್ಥಾನದಲ್ಲಿದ್ದೀವಿ. ನಾಲ್ಕನೇ ಸ್ಥಾನದಲ್ಲಿ ಇಡೀ ಜಗತ್ತಿನ ಜಿ ಡಿ ಪಿಯಲ್ಲಿರುವಂತಹ ಭಾರತ ದೇಶ ತಲಾ ಜಿ ಡಿ ಪಿಯಲ್ಲಿ ಯಾಕೆ ನೂರ ನಲವತ್ನಾಲ್ಕು ನೂರ ನಲವತ್ತನೇ ಸ್ಥಾನದಲ್ಲಿದೆ ಅನ್ನುವಂಥ ಪ್ರಶ್ನೆ ನಾವು ಹಾಕೋಬೇಕಲ್ವಾ? ಆ ಪ್ರಶ್ನೆಯನ್ನ ಈ ಮೋದಿ ಸರ್ಕಾರ ಆಗ್ತಾ ಇಲ್ಲ, ಅದನ್ನ ಹಿಂಬಾಲಿಸುವಂತವ್ರು ಹೇಳ್ತಾ ಇಲ್ಲ. ಯಾಕೆ ಹಂಗಾಗಿದೆ ಅಂತಂದ್ರೆ, ಸುಮ್ಮನೆ ಜಿ ಡಿ ಪಿ ಅಂತ ಹೇಳ್ತೀನಿ ನಿಮ್ಗೆ. ಈ ಇವ್ರ ಪ್ರಕಾರ ನಮ್ಮ ದೇಶದ ಜಿ ಡಿ ಪಿ ಇವತ್ತು ಎಷ್ಟು ಗೊತ್ತಾ? ಮುನ್ನೂರ ಅರವತ್ನಾಲ್ಕು ಲಕ್ಷ ಕೋಟಿ ರೂಪಾಯಿಗಳು. ಮುನ್ನೂರ ಅರವತ್ನಾಲ್ಕು ಲಕ್ಷ ಕೋಟಿ ರೂಪಾಯಿಗಳು ನಮ್ಮ ದೇಶದ ಜಿ ಡಿ ಪಿ. ಅದರಲ್ಲಿ ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ಪರ್ಸೆಂಟು ಇವರ ಹತ್ರ ಇದೆ, ಇನ್ನೂರ ಎಂಬತ್ನಾಲ್ಕು ಜನರ ಹತ್ರ ಅಂತಂದ್ರೆ ನೀವು ಲೆಕ್ಕ ಮಾಡಬೇಕು, ದೇಶದಲ್ಲಿ ಉತ್ಪತ್ತಿ ಆಗ್ತಿರ್ತಕ್ಕಂಥ ಸಂಪತ್ತು ಯಾರ ಕೈಯಲ್ಲಿ ಸೇರ್ಕೊಳ್ತಾ ಇದೆ ಅನ್ನೋದು ಪಾಯಿಂಟ್ ನಮಗಿರೋದೀಗ. ಸಂಪತ್ತು ಸೃಷ್ಟಿ ಆಗ್ತಾ ಇದೆ ನಮ್ಮ ದೇಶದಲ್ಲಿ. ರೈತರು ದುಡಿಮೆ ಮಾಡ್ತಾರೆ, ಕಾರ್ಮಿಕರು ದುಡಿಮೆ ಮಾಡ್ತಾರೆ, ಉಳಿದ ಎಲ್ಲರೂ ಕೂಡ ದುಡಿಮೆ ಮಾಡ್ತಾರೆ, ಸಂಪತ್ತು ಸೃಷ್ಟಿ ಆಗ್ತಾ ಇದೆ. ಆದ್ರೆ ಸೃಷ್ಟಿ ಆಗ್ತಿರುವಂತ ಸಂಪತ್ತು ಜನರ ಕೈಯಲ್ಲಿಲ್ಲ, ಅದು ಕಾರ್ಮಿಕರ ಕೈಗೆ ಬರ್ತಾ ಇಲ್ಲ, ರೈತರ ಕೈಗೆ ಬರ್ತಾ ಇಲ್ಲ, ದುಡಿಮೆ ಮಾಡೋರ್ ಕೈಗೆ ಬರ್ತಾ ಇಲ್ಲ. ಬದಲಿಗೆ ಕೆಲವೇ ಕೆಲವು ಜನ ಬಂಡವಾಳದಾರರ ಕೈಗೆ ಇಡೀ ದೇಶದ ಸಂಪತ್ತು ವರ್ಗಾವಣೆ ಆಗ್ತಾ ಇದೆ. ಅದರಿಂದ ಹೆಂಗ್ ವರ್ಗಾವಣೆ ಆಗ್ತಾ ಇದೆ? ಇಲ್ಲಿ ನೆಲಮಂಗಲ ಮುಂದೆ ಒಂದು ನ್ಯಾಷನಲ್ ಹೈವೇ ಇದೆಯಾ? ರಾಷ್ಟ್ರೀಯ ಹೆದ್ದಾರಿ ಇದೆಯಾ? ನಿಮಗೆಲ್ಲ ಗೊತ್ತಿದು. ಈಗ ಬೆಂಗಳೂರಿನ ಎಲ್ಲಾ ದಿಕ್ಕಲ್ಲೂ ರಾಷ್ಟ್ರೀಯ ಹೆದ್ದಾರಿಗಳಿದಾವೆ. ಈ ರಾಷ್ಟ್ರೀಯ ಹೆದ್ದಾರಿಗಳು ಯಾರ್ದು?
ಅನುಮಾನ ಇದೆಯಾ? ಅನುಮಾನ ಇದೆಯಾ? ನಮ್ಮದೇ ಅಲ್ವಾ? ನೋಡ್ರಿ, ನಮಗೆ ಅನುಮಾನ ಬಂದ್ಬಿಟ್ಟೈತೆ ಈಗ ಯಾರ್ದು ಅಂತ ಹೇಳ್ಬೇಕು ಅಂತ. ಅದನ್ನ ಅನುಮಾನ ಸಹಜವಾಗಿದೆ. ಯಾಕೆಂದ್ರೆ ಈ ಟೋಲ್ಗಳಾಕಿ ವಸೂಲಿ ಮಾಡ್ತಿರುವಂಥದ್ದು ಖಾಸಗಿಯವರು, ಖಾಸಗಿಯವರು ಕೊಟ್ಬಿಟ್ಟಿದ್ದಾರೆ. ರಸ್ತೆ ಮಾತ್ರ ನಮ್ಮದು ಅಂತ ಅನ್ಕೊಂಡಿದ್ದೀವಿ. ಆದ್ರೆ ಈಗ ಮೋದಿ ಸರ್ಕಾರ ಒಂದು ಹೊಸ ಸ್ಕೀಮ್ ತಂದಿದೆ, ನ್ಯಾಷನಲ್ ಮಾನಿಟೈಸೇಷನ್ ಪೈಪ್ಲೈನ್ ಅಂತ ಅದ್ರ ಹೆಸರು. ನೀವು ಹೊಡೆದ್ರೆ ಸಿಗ್ತದೆ ನ್ಯಾಷನಲ್ ಮಾನಿಟೈಸೇಷನ್ ಪೈಪ್ಲೈನ್ ಅಂತ ಒಂದು ಸ್ಕೀಮ್ ಹೊಡೆದ್ರೆ ಮೋದಿ ಸರ್ಕಾರದ್ದು ನಿಮಗೆ ಗೂಗಲಲ್ಲಿ ಸಿಕ್ಬಿಡ್ತದೆ ವಿವರ ಎಲ್ಲ. ಅದ್ರಲ್ಲಿ ಏನ್ ಹೇಳ್ತಾರೆ, ನಮ್ಮ ದೇಶದಲ್ಲಿ ಕೇಂದ್ರ ಸರ್ಕಾರದ ಸ್ವಾಧೀನದಲ್ಲಿರ್ತಕ್ಕಂಥ ಈ ರಾಷ್ಟ್ರೀಯ ಹೆದ್ದಾರಿಗಳೇನಿದಾವೆ ಇವುಗಳನ್ನ ಯಾಕೆ ಸರ್ಕಾರ ನಡೆಸಬೇಕು? ಮೋದಿ ಸರ್ಕಾರ ಹೇಳ್ತಿರೋದು ಸರ್ಕಾರ ನಡೆಸುವಂಥದ್ದಲ್ಲ ಇದು ವ್ಯವಹಾರ, ಇದನ್ನು ಪ್ರೈವೇಟ್ನವ್ರು ಕೊಟ್ಬಿಡ್ಬೇಕು ನಾವು. ಅದಕ್ಕೆ ಅವರಿಗೆ ಆ ಸ್ಕೀಮ್ ಅಡಿಯಲ್ಲಿ ಇಪ್ಪತ್ತಾರು ಸಾವಿರದ ಏಳ್ನೂರು ಕಿಲೋಮೀಟರ್ ರಾಷ್ಟ್ರೀಯ ಹೆದ್ದಾರಿಗಳನ್ನ ಖಾಸಗಿಯವರಿಗೆ ದೀರ್ಘಾವಧಿ ಭೋಗ್ಯಕ್ಕೆ ಕೊಟ್ಟುಬಿಡೋದಕ್ಕೆ ತೀರ್ಮಾನ ಮಾಡಿದ್ದಾರೆ. ಇಪ್ಪತ್ತಾರು ಸಾವಿರದ ಏಳ್ನೂರು ಕಿಲೋಮೀಟರ್ ರಾಷ್ಟ್ರೀಯ ಹೆದ್ದಾರಿಗಳು ಬರೆದಿಟ್ಕೊಳ್ರಿ. ಈ ರಸ್ತೆನೂ ಯಾವ ಡಿಸ್ಟೆನ್ಸ್ ಎಷ್ಟೆಷ್ಟು ದೂರ ಯಾವ ಯಾವ ತಗೊಳ್ತಾನೆ ಅಂತೇಳಿ ಪೈಪೋಟಿ ನಡೀತಾ ಇದೆ.